ಹೊನ್ನಾವರ ತಾಲೂಕಿನ ಪುರಾಣ ಪ್ರಸಿದ್ಧ ಪ್ರವಾಸಿ ತಾಣವಾದ ರಾಮತೀರ್ಥವು ಕನಿಷ್ಠ ಮೂಲ ಸೌಕರ್ಯಗಳ ಅಭಿವೃದ್ಧಿಯೂ ಕಾಣದೆ ಪಾಳು ಬೀಳುವಂತಾಗಿದ್ದು, ಇಲ್ಲಿಗೆ ಭೇಟಿ ನೀಡುವ ಪ್ರವಾಸಿಗರಿಗೂ ತೊಂದರೆಯಾಗಿದೆ.
ಹೌದು, ಹೊನ್ನಾವರ ತಾಲೂಕಿನ ಪುರಾಣ ಪ್ರಸಿದ್ಧ ರಾಮತೀರ್ಥ ಜಿಲ್ಲೆಯಲ್ಲಿ ಪ್ರಸಿದ್ಧಿ ಗಳಿಸಿದೆ. ಸ್ವತಃ ಶ್ರೀರಾಮಚಂದ್ರ ಪ್ರಭು ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ನೀರಿನ ದಾಹ ನೀಗಿಸಿಕೊಳ್ಳಲು ಮರ್ಯಾದಾ ಪುರುಷೋತ್ತಮ ಹೂಡಿದ ಬಾಣದಿಂದಲೇ ನೀರಿನ ಸೆಲೆ ಉತ್ಪನ್ನವಾಗಿದೆಯಂತೆ. ಹಾಗಾಗಿ ಇದನ್ನು ರಾಮತೀರ್ಥ ಎಂದು ಹೆಸರು ಬಂದಿದೆಯಂತೆ. ಅಂದಿನಿಂದ ಇಂದಿನವರೆಗೂ ಅಲ್ಲಿನ ಕಲ್ಯಾಣಿಗೆ ನೀರಿನ ಮೂಲವೇ ಈ ರಾಮತೀರ್ಥವಾಗಿದೆ. ವರ್ಷವಿಡೀ ಈ ರಾಮತೀರ್ಥದಿಂದ ನೀರು ಜಿನುಗುತ್ತಿರುತ್ತದೆ. ಶ್ರೀರಾಮನ ಸ್ಪರ್ಶವಾದ ಈ ಪುಣ್ಯಕ್ಷೇತ್ರದ ದರ್ಶನ ಪಡೆಯಲೆಂದೇ ಅನೇಕ ಪ್ರವಾಸಿಗರು ಆಗಾಗ ಭೇಟಿ ನೀಡುತ್ತಿರುತ್ತಾರೆ. ಆದರೆ ಈ ರಾಮತೀರ್ಥದಲ್ಲಿ ಪ್ರವಾಸಿಗರಿಗೆ ಯಾವುದೇ ಮೂಲ ಸೌಕರ್ಯ ಕಲ್ಪಿಸಿಲ್ಲ. ಇದ್ದ ಶೌಚಾಲಯ ಕೂಡ ಪಾಳು ಬಿದ್ದಿದೆ. ಪ್ರವಾಸಿಗರಿಗೆ ಬಳಸಲು ಅಸಾಧ್ಯವಾಗಿದೆ. ಸ್ನಾನಗೃಹಕ್ಕಂತೂ ಕಿಟಕಿ ಬಾಗಿಲು ಎರಡೂ ಇಲ್ಲ. ಸುತ್ತಲೂ ಹುಲ್ಲು ಸೇರಿದಂತೆ ಕಳೆ ಗಿಡಗಳು ಬೆಳೆದು ನಿಂತು ವಿಷಜಂತುಗಳ ಆಶ್ರಯ ತಾಣವಾಗಿದೆ. ಪುರಾಣ ಪ್ರಸಿದ್ಧ ಕ್ಷೇತ್ರದ ಗತಿಯೇ ಹೀಗಾದರೆ ಪ್ರವಾಸಿ ತಾಣಗಳು ಅಭಿವೃದ್ಧಿ ಕಾಣುವುದು ಯಾವಾಗ ಎಂಬ ಪ್ರಶ್ನೆ ಸಾರ್ವಜನಿಕರನ್ನ ಕಾಡಿದೆ. ಹಾಗಾಗಿ ಸಂಬಂಧಪಟ್ಟ ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳು ಈ ರಾಮಕ್ಷೇತ್ರದ ಅಭಿವೃದ್ಧಿಗೂ ಗಮನ ಹರಿಸಬೇಕು. ಈ ಮೂಲಕ ಪ್ರವಾಸಿಗರಿಗೆ ಅನುಕೂಲ ಕಲ್ಪಿಸಬೇಕೆಂಬುದು ಪ್ರವಾಸಿಗರ ಆಗ್ರಹವಾಗಿದೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಗ್ನೆಲ್ ರೋಡ್ರಿಗಸ್ ಅವರು, ರಾಮತೀರ್ಥಕ್ಕೆ ಭೇಟಿ ನೀಡಿದಾಗ ಅಲ್ಲಿನ ಅವ್ಯವಸ್ಥೆ ನೋಡಿ ಬಹಳ ಬೇಸರವಾಯಿತು. ಪ್ರವಾಸೋದ್ಯಮ ಇಲಾಖೆ ಈ ಕ್ಷೇತ್ರವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ. ಆದಷ್ಟು ಬೇಗ ಈ ಕ್ಷೇತ್ರದ ಅಭಿವೃದ್ಧಿಗೆ ಕ್ರಮ ವಹಿಸಬೇಕು. ಇಲ್ಲವಾದರೆ ಈ ಕುರಿತಾಗಿ ಪ್ರವಾಸೋದ್ಯಮ ಸಚಿವರಿಗೆ ದೂರು ನೀಡಲಾಗುವುದು ಎಂದು ತಿಳಿಸಿದ್ದಾರೆ.
ರಾಮತೀರ್ಥ ಇದು ಇಲ್ಲಿ ಏನಾಗಿದೆ ಕೇಳಿದ್ರೆ ಪೂರಾ ಇಲ್ಲಿ ಒಂದು ಅವ್ಯವಸ್ಥೆ ತಾಣ ಆಗಿದೆ. ಟಾಯ್ಲೆಟ್ ಗಿಲೆಟ್ ಎಲ್ಲ ಒಡೆದು ಮತ್ತೆ ಯಾವುದೋ ಒಂದು ಈ ಪ್ರವಾಸಿಗರು ಬಂದ್ರಲ್ಲಿ ಎಲ್ಲ ಒಂದು ಅವ್ಯವಸ್ಥೆ ತಾಣವಾಗಿದೆ. ಯಾಕೆ ಕೇಳಿದ್ರೆ ಇಲ್ಲಿ ಅಧಿಕಾರಿಗಳು ಏನು ಕೆಲಸ ಮಾಡ್ತಿದ್ರು ಗೊತ್ತಾಗ್ತಿಲ್ಲ. ಪ್ರವಾಸಿಗರು ಬರ್ತಾರೆ ಮತ್ತೆ ಹಿಂದೆ ಹೋಗ್ತಾರೆ. ಅಲ್ಲೆಲ್ಲ ಪೂರಾ ಅದು ಬಟ್ಟೆ ಗಿಟ್ಟೆ ಎಲ್ಲ ಒಗೆದಾಕಿಟ್ಟಿದ್ದಾರೆ. ಯಾವುದೊಂದು ಸಮರ್ಪಕವಾದ ಇದಿಲ್ಲ, ಎಲ್ಲ ಶಿಥಿಲಾವಸ್ಥೆ ಆಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಮಾಡಬೇಕು. ಯಾಕಂದ್ರೆ ಇದು ಈ ಪುರಾಣ ಪ್ರಸಿದ್ಧ ಒಂದು ರಾಮನ ಕುರು ಇದೆ ಇಲ್ಲಿ. ಇಂಥ ಒಂದು ಸ್ಥಳದಲ್ಲಿ ಒಂದು ಅಧಿಕಾರಿ ನಿರ್ಲಕ್ಷ್ಯ ಮಾಡ್ತಂದ್ರೆ ಮತ್ತೆ ನಮ್ಮ ಅಲ್ಲಿ ಬೇರೆ ಬೇರೆ ಜನ ಇಲ್ಲಿ ಬಂದಾಗ ನೋಡಿದಾಗ ನಮ್ಗೆ ಒಂಥರ ಬೇಜಾರಾಗ್ತದೆ ಅಂತ. ಇಂಥ ಒಂದು ಪ್ರವಾಸಿ ತಾಣದಲ್ಲಿ ಈ ತರ ಒಂದು ಅವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಕೂಡಲೇ ಇದು ಸಂಬಂಧಪಟ್ಟ ಇಲಾಖೆ ಒಂದು ಸೂಕ್ತ ಕ್ರಮ ತಗೊಳ್ಬೇಕು.
ಈ ಸಂದರ್ಭದಲ್ಲಿ ಸ್ಥಳೀಯರಾದ ಪ್ರಭಾಕರ್ ಇದ್ದರು. Canara Plus News, Honnavar.